ಎಲ್ರಿಗೂ ನಮಸ್ಕಾರ. ನಾನು ನನ್ನ ಮಗನ್ನ ಲಾಂಚ್ ಆಗಿ ಎರಡು ಸಿನಿಮಾ ಆಗಿತ್ತು. ಮೂರನೇ ಸಿನಿಮಾ ನಾನು ಬ್ಯಾನರ್ ಮಾಡಬೇಕು ಅಂದಾಗ ಕಾದಂಬರಿ ಆಧಾರಿತ ಚಿತ್ರ ನೋಡ್ಕೊಂಡು ಕೂತಿದ್ದೆ. ಕಾದಂಬರಿ ಚಿತ್ರಗಳು ಚೆನ್ನಾಗಿರ್ತದೆ ಅಂತ ಪಾರ್ವತಮ್ಮ ಹೇಳ್ತಿದ್ದು ನಾನು ತುಂಬ ಜ್ಞಾಪನ ಚೇಂಬರೆಲ್ಲ ಮಾತಾಡ್ತಿದ್ದು. ಅದಕ್ಕೆ ನಾನು ಕಾದಂಬರಿ ಆಧಾರಿತ ಪೇಪರಲ್ಲಿ ಅಡ್ವರ್ಟೈಸ್ಮೆಂಟ್ ಕೊಟ್ಟೆ, ಒಳ್ಳೆ ಕತೆ ಇದ್ದರೆ ಸಿನಿಮಾ ಮಾಡ್ತೀನಿ ನಾನು ಅಂತ. ಆಗ ಸುಮಾರು ಒಂದು 50-55 ಕತೆಗಳು ಬಂತು. ಅದರಲ್ಲಿ ಒಂದು 15, 20, 25, 30 ಕಳಪೆ ಇತ್ತು. ಪಾಪ ಏನೋ ಬರ್ದಿರೋ, ಪಾಪ ಅವ್ರಿಗೆ ಗೊತ್ತಿಲ್ಲ, ಏನೋ ಬರ್ದಿದ್ರು. ಒಂದಷ್ಟು ಪರವಾಗಿಲ್ಲ. ಅದರಲ್ಲಿ ಒಂದು ಎರಡು ಆಯ್ಕೆ ಮಾಡ್ದೆ. ಆ ಒಂದನ್ನು ಆಯ್ಕೆ ಮಾಡ್ದೆ, ಅದು ಉತ್ತರ ಕರ್ನಾಟಕದ ಒಂದು ಹುಡುಗಿ ಸಿಂಧುಶ್ರೀ ಅಂತ. ಆ ಕತೆ ಬರೆದವರು, ಕತೆ ಕೊಟ್ಟವರು ಇವತ್ತು ಬಂದಿದ್ದಾರೆ. ದಯವಿಟ್ಟು ಇವತ್ತಿಗೆ ಬರಬೇಕಮ್ಮ ಸಿಂಧುಶ್ರೀ. ಇವತ್ತಿನ ಗಂಟ ನನ್ನ ಹೆಸರು ಹೇಳಿದ್ದೆ, ಕರ್ಸಿರಲಿಲ್ಲ. ಇವತ್ತು 21ನೇ ತಾರೀಕು ಬಿಡುಗಡೆ ಆಗ್ತಾ ಇದೆ. ಅದಕ್ಕೆ
ನಮ್ಮ ಮನೇಲಂತೂ ಟಿವಿ ಇರಲಿಲ್ಲ, ರೈತರು ನಾವು. ನಮ್ಮ ತಾತನ, ನಮ್ಮ ಅಜ್ಜಿ ತಾತನ ಹತ್ರನೇ ಜಾಸ್ತಿ ಬೆಳೆದಿರೋದು ನಾನು. ನಮ್ಮ ತಾತ ನನ್ನ ಕತೆ ಹೇಳ್ತಾ ಇದ್ರು. ಅವರ ಫ್ಯಾಮಿಲಿ ಅವರೆಲ್ಲ ಊರಲ್ಲಿ ಹಿರೇತನ ಮಾಡ್ತಾ ಇದ್ರು. ಇಂಥ ಪ್ರೀತಿ ಪ್ರೇಮಕ್ಕೆಲ್ಲ ಅವಕಾಶನೇ ಇರಲಿಲ್ಲ ಅವಾಗ. ಯಾರಾದರೂ ಆ ಥರ ಮಾಡ್ತಾರಂತ ಗೊತ್ತಾದ್ರೆ ಮಾನ ಮರ್ಯಾದೆ ಸಲುವಾಗಿ ಹುಡುಗ ಹುಡುಗಿನ ಯಾರನ್ನೋ ಒಂದು ಸಾಯಿಸಿ ಒಟ್ಟಿನಲ್ಲಿ ಅದನ್ನ ಅವ್ರ ಮರ್ಯಾದೆ ಉಳಿಸ್ಕೊಳ್ಳುವಂಥ ಪರಿಸ್ಥಿತಿ ಇತ್ತು ಆವಾಗ. ಸೊ ಹಾಗಾಗಿ ಅದು ಎಮೋಷ್ನಲ್ ಟಚ್ ಆಯಿತು ನನಗೆ. ಸುಮ್ಮನೆ ಅವ್ರವ್ರು ಮಾತಾಡ್ತಿದ್ರು, ನಾನು ಯಾವಾಗಲೂ ಅವ್ರ ಹತ್ರನೇ ಕೂತ್ಕೋತಿದ್ದೆ. ನ್ಯಾಯ ಮಾಡಕ್ಕೆ ಹೋದಾಗೂ ಅವ್ರ ಹತ್ರನೇ ಇರ್ತಿದ್ದೆ ಚಿಕ್ಕವಳವಾಗ. ಆಮೇಲೆ ನನಗೆ ಅದು ಇಷ್ಟ ಆಯಿತು. ಅದು ಆಗಿದ್ದನ್ನು ನನ್ನ ಹೃದಯಕ್ಕೆ ತಟ್ಟಿದ್ದನ್ನು ಸುಮ್ಮನೆ ಬರೆದಿಟ್ಕೊಂಡಿದ್ದೆ. ಅದು ಈ ಥರ ನಾನು ಸ್ಕ್ರೀನ್ ಮೇಲೆ ನೋಡೋ ರೇಂಜ್ಗೆ ಅದು ಬರತ್ತೆ ಅಂತ ನಾನು ಕನಸಲ್ಲೂ ಅಂದ್ಕೊಂಡಿರಲಿಲ್ಲ. ಹೀಗೆ ಸುಮಾರುಗಳನ್ನು ಬರೆದಿದ್ದೆ. ಅದರಲ್ಲಿ ಇದನ್ನು ಒಂದು ಸೆಲೆಕ್ಟ್ ಮಾಡಿ ನಾನು ಕಳಿಸಿದ್ದು, ಇದು ನನ್ನ ಅದೃಷ್ಟನೇ ಅಂತ ಹೇಳ್ಬೋದು. ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಸಿನಿಮಾ ಎಲ್ಲಿದೆ? ಇನ್ನೂ ಇಲ್ಲ.
ದಯವಿಟ್ಟು ಅವ್ರ ಕತೆ ಕೊಟ್ಟಿದ್ದು ನಾವು ಲೈನ್ ತೊಗೊಂಡು ಸಿನಿಮಾಗೆ ಏನು ಬೇಕು ಮಾಡಿ. ಅವ್ರಿಗಿನ್ನೂ ಯಾರಿಗೂ ಸಿನಿಮಾ ತೋರಿಸಿಲ್ಲ. ಫಸ್ಟ್ ಟೈಮ್ ಅವ್ರನ್ನ ಟ್ರೈಲರ್ ತೋರಿಸಿ, ಟಿವಿ ನೋಡ್ಕೊಂಡು ಏನೂ ನೋಡಿಲ್ಲ. ಇವತ್ತೇ ಫಸ್ಟ್ ಟೈಮ್ ಕರ್ಸಿದ್ರು. Thank you.
ನಾನು ಚಿತ್ರತಂಡಕ್ಕೆ ಧನ್ಯವಾದಗಳನ್ನ ಹೇಳೋಕೆ ಇಷ್ಟಪಡ್ತೀನಿ. ಸುಮಾರು 700 ಕಿಲೋಮೀಟ್ರಿಂದ ಹಿಡಿದು ಇಲ್ಲಿವರೆಗೂ ಬದುಕು ಕಟ್ಕೋಬೇಕು ಅಂತ ಒಂದು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯಿಂದ ಬಂದಿರೋ ಒಬ್ಬ ರೈತ ಕುಟುಂಬದ ಮಗಳು ನಾನು. ಚಿಕ್ಕ ವಯಸ್ಸಿಂದನೂ ಯಾವುದಾದ್ರೂ ನನ್ನ ಹಾರ್ಟ್ಗೆ ಎಮೋಷ್ನಲ್ ಆಗಿ ಟಚ್ ಆಗ್ತಾ ಇದ್ರೆ ಅಥವಾ ಖುಷಿ ಕೊಡ್ತಾ ಇದ್ರೆ ಅವುಗಳನ್ನೆಲ್ಲ ಒಂದು ಸ್ಟೋರಿ ರೂಪದಲ್ಲಿ ಬರೆದಿಡುವಂಥ ಹವ್ಯಾಸ ನನಗೆ.
ಯಾವಾಗ ನನಗೆ ಪೇಪರಲ್ಲಿ, ಟಿವಿನಲ್ಲಿ ನೋಡಿದೆ, ಇದು ಆ್ಯಡ್ ಬಂದಿರೋದು, ಪೇಪರ್ ಕತೆನ ಅನೌನ್ಸ್ ಮಾಡಿದ್ದಾರೆ ಅಂತ. ಎಲ್ಲರೂ ನಾನು ಬರೆಯೋ ಕತೆ ನನ್ನ ಫ್ರೆಂಡ್ಸ್ಗೆಲ್ಲ ಗೊತ್ತಿತ್ತು. ನೋಡು, ನೀನು ಒಂದ್ಸರಿ ಟ್ರೈ ಮಾಡು ಅಂದರು. ಸುಮಾರು ಜನ ಎಕ್ಸ್ಪೀರಿಯನ್ಸ್ ಇರೋ ಕತೆಗಾರರ ಮಧ್ಯ ನನ್ನ ಕತೆ ಓಕೆ ಆಗತ್ತೆ ಅಂತ ನಾನು ಹೆಂಗೆ ನಿರೀಕ್ಷೆ ಮಾಡಬೇಕು? ಹಾಗಾಗಿ ಸುಮ್ಮನೆ ಎಲ್ಲರೂ ಫೋರ್ಸ್ ಮಾಡಿದ್ರು, ಸುಮ್ಮನೆ ಹಾಕು, ಹಂಗೆ ಹಾಕು, ನೋಡೋಣ, ಅದೃಷ್ಟ ಹೇಗಿರುತ್ತೋ ಯಾರಿಗೆ ಗೊತ್ತು, ಕತೆ ಚೆನ್ನಾಗಿ ಮಾಡ್ತೀಯ ನೀನು, ಆನ್ಲೈನ್ ಬರೆದಿರ್ತೀಯ, ಅದು ಸಿನಿಮಾಗೆ ಅಂತ ಅವ್ರು ಹೇಗೋ ತಗೋಬಹುದು, ಆದರೆ ಕತೆ ಚೆನ್ನಾಗಿದೆ ಅಂತ ಹಾಕಿದೆ. ಸುಮ್ಮನೆ ಆಗಿದ್ದೆ ನಾನು, ಆಗಿರಲಿಲ್ಲ ಅಂತ. ಒಂದಿನ ಸಾಯಂಕಾಲಕ್ಕೆ ಒಂದು ಫೋನ್ ಬರುತ್ತೆ, ಏನಮ್ಮ ಹೇಗಿದೆಯಾ, ಆರೋಗ್ಯನ? ನನ್ನ ಆರೋಗ್ಯ ವಿಚಾರಿಸೋರು ಯಾರಪ್ಪ ಅಂತ ನಂಗೆ ಆಶ್ಚರ್ಯ ಆಯಿತು. ಸರ್, ಆ ಕಡೆಯಿಂದ ಯಾರು ಅಂತ ನನಗೆ ಗೊತ್ತಾಗಲಿಲ್ಲ. ಸಿಂಧುಶ್ರೀ ಅವರೇನಾ ಮಾತಾಡ್ತಿರೋದು ಅಂದರು. ಹೌದು ಸರ್, ನೀವ್ಯಾರು ಅಂದೆ. ವಾಟ್ಸಪ್ ಪೇಪರ್ ನೋಡಿದ್ಯಾ ಅಂದರು ಫಸ್ಟು. ಸರ್ ಇಲ್ಲ ಸರ್ ಅಂದೆ. ಹಾಗಾದರೆ ವಾಟ್ಸಪ್ ನೋಡು ಅಂದರು. ಕಟ್ ಮಾಡಿಬಿಟ್ರು. ವಾಟ್ಸಪ್ ನೋಡಿ ನನಗೆ ಏನು ಹೇಳಬೇಕು ಅಂತಲೇ ಗೊತ್ತಾಗಲಿಲ್ಲ. ತುಂಬ ಖುಷಿ ಆಯಿತು ನನಗೆ ಪೇಪರಲ್ಲಿ ಹೆಸರು ಬಂದಿದ್ದು ನೋಡಿ. ಆಮೇಲೆ ಮತ್ತೆ ವಾಪಸ್ ಕಾಲ್ ಮಾಡಿದೆ, ಸರ್ ತಾವ್ಯಾರು ಅಂತ ನನಗೆ ಗೊತ್ತಾಗಲಿಲ್ಲ, ಅವ್ರ ನಂಬರ್ ನನ್ನ ಹತ್ರ ಇರಲಿಲ್ಲ. ನಾನು ಪ್ರೊಡ್ಯೂಸರ್ ಕೆ ಮಂಜು ಅಮ್ಮ, ನಾನು ಕತೆ ಅನೌನ್ಸ್ ಮಾಡಿದ್ದೆ, ನಿಮ್ಮ ಕತೆನ ಸೆಲೆಕ್ಟ್ ಆಗಿದೆ, ಅದಕ್ಕೆ ನನಗೆ ಏನು ಹೇಳಬೇಕು ಅಂತ ನನಗೆ ಗೊತ್ತಾಗಲಿಲ್ಲ ಸರ್, ತುಂಬ ತುಂಬ ಧನ್ಯವಾದ. ಒಂದು ಚಿತ್ರರಂಗದಲ್ಲಿ ಇಂಥ ಒಂದು ಪ್ರತಿಭೆಯನ್ನು ಗುರುತಿಸಿ ಈ ಒಂದು ದೊಡ್ಡ ವೇದಿಕೆಯನ್ನು ಕೊಟ್ಟಂಥ ನಮ್ಮ ಕೆ ಮಂಜು ಸರ್ಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತೀನಿ. ಹೀಗೆ ನನ್ನ ಉಸಿರಿರೋವರೆಗೂ ಕೂಡ ಅವರ ಚಿತ್ರತಂಡದಲ್ಲಿ ಕೆಲಸ ಮಾಡೋದಕ್ಕೆ ಅವಕಾಶವನ್ನು ನೀಡಲಿ, ಹಾಗೆ ಹೊಸ ಹೊಸ ಪ್ರತಿಭೆಗಳನ್ನ ಗುರುತಿಸಿ ಇಂಥ ಒಂದು ವೇದಿಕೆಯನ್ನು ಅವರು ಕೊಡ್ತಾರಲ್ಲ, ಅವರ ಹೃದಯ ಶ್ರೀಮಂತಿಕೆ ಯಾವಾಗಲೂ ಹೀಗೆ ಇರಲಿ, ಅವರ ಆರೋಗ್ಯ ನಮ್ಮ ಜೊತೆಗೆ ಅವರ ಪ್ರೀತಿ ಸದಾಕಾಲ ಇರಲಿ. ನಮ್ಮ ವಿಷ್ಣುಪ್ರಿಯ ಸಿನಿಮಾ ನಾನು ಕಳಿಸಿರೋ ಕತೆಗಿಂತ ನೋಡಿ ಮೈ ಜುಮ್ ಅನ್ನಿಸ್ಬಿಡ್ತು, ಇದು ಈ ಥರ ಇರತ್ತೆ ಅಂತ ನಿಜವಾಗ್ಲೂ ನಾನು ಅನ್ಕೊಂಡಿರ್ಲಿಲ್ಲ. ನನ್ನ ಕನಸು ಅವರು ನನಸು ಮಾಡಿದ್ದಾರೆ. ಇದು ಸಕ್ಸಸ್ ಆಗಲಿ, ನಿಮ್ಮೆಲ್ಲರ ಹಾರೈಕೆ, ನಿಮ್ಮೆಲ್ಲರ ಪ್ರೀತಿ ಯಾವಾಗಲೂ ಕೂಡ ಈ ಚಿತ್ರತಂಡ ಜೊತೆಗೆ ಈ ಸದಾಕಾಲ ಇರಲಿ ಅಂತ ನಾನು ಬಯಸ್ತಾ ಇದ್ದೀನಿ. Thank you. ಖಂಡಿತ ಸರ್, ಯಾಕೆಂದರೆ ಕೆಲವೊಂದನ್ನು ಸಿನಿಮಾಟಿಕ್ ಆಗಿ ಹೇಗೆ ಬೇಕೋ ಅವ್ರು ಹಾಗೆ ತೊಗೊಂಡು ಬಂದಿದ್ದಾರೆ, ಅದನ್ನೆಲ್ಲ ತೋರ್ಸೋಕ್ಕೆ ಆಗಲ್ಲ, ತುಂಬ ಎಮೋಷ್ನಲ್ ಟಚ್ ಆಗುತ್ತೆ. ಸಿನಿಮಾಗೆ ಹೇಗೆ ಬೇಕೋ ಹಾಗೆ ತೆರೆ ಮೇಲೆ ಎಲ್ಲರ ಹೃದಯ ಗೆಲ್ಲುವಂಥ ಒಂದು ಪ್ರತಿಯೊಂದನ್ನು ಚೆನ್ನಾಗಿ ವರ್ಕ್ ಮಾಡಿದ್ದಾರೆ ನಮ್ಮ ಟೀಮ್ ಎಲ್ಲನೂ. ತುಂಬ ಚೆನ್ನಾಗಿ ಬಂದಿದೆ, ಚೆನ್ನಾಗಿ ಬರುತ್ತೆ, ಎಲ್ಲರ ಹೃದಯ ಗೆಲ್ಲುತ್ತೆ ಅನ್ನೋ ಭರವಸೆ ನನಗಿದೆ. ಇಲ್ಲ ಸರ್, ಇದು ರಿಯಲ್ ಆಗೇ ನಡೆದಿರೋದು. ಸುಮಾರು ಇಂಥವು ನಡೆದಿದ್ದು, ಬೇರೆ ಬೇರೆ ವೆರೈಟಿ ಆಗಿದ್ವು. ಬಟ್ ಇದೊಂದು ಚೂರು ಎಮೋಷ್ನಲ್, ಒಂದು ಪ್ರೀತಿಸೋ ಹೃದಯಗಳನ್ನ ದೂರ ಮಾಡೋ ಎಮೋಷ್ನಲ್ ಇದೆಯಲ್ಲ, ಅವಾಗ ನಮಗೆ ಅದು ಅರ್ಥ ಆಗದೆ ಇರ್ಬೋದು. ಬಟ್ ನಾವು ಈಗ ಅದನ್ನ ಅನುಭವಿಸಿದಾಗ, ಇಲ್ಲಿ ನೋಡಿದಾಗ ನನಗೆ ಅಯ್ಯೋ ಈ ಥರನೂ ನೋವು ಆಗಿತ್ತಾ ಅವ್ರಿಗೆ ಅಂತ ಅನ್ಸುತ್ತೆ. ಸೊ ಅದು ಸುಮ್ಮನೆ ಅವಾಗ ಹಾಬಿಗೆ ಬರ್ದಿದ್ನೋ ಅಥವಾ ಅದೊಂದು ಎಮೋಷ್ನಲ್ ನನಗೆ ಅಯ್ಯೋ ಪಾಪ ಹಿಂಗೆ ಆಗ್ಬಾರ್ದಾಗಿತ್ತು ಅಂತ ಬರ್ದಿದ್ನೋ ಗೊತ್ತಿಲ್ಲ. ಬಟ್ ಅದು ಈ ಥರ ಸಿನಿಮಾ ಬರ್ತಾ ಇದೆ ಅಂದರೆ ನನಗೆ ತುಂಬ ಖುಷಿ ಆಗ್ತಿದೆ.
ನಿಜವಾದ thank you.
Gandugali Manjanna ಅಂತ ಸುಮ್ಮನೆ ಕರೆದಿಲ್ಲ, ಯಾಕೆಂದರೆ ಒಂದು ಕಥೆನ ಇವತ್ತು ಯಾರೇ ಆಗ್ಬೋದು, ನಾನು ನಿರ್ಮಾಪಕ, ಮಂಜಣ್ಣ ಇಷ್ಟು ಸಿನಿಮಾಗಳು ಮಾಡಿ ಒಂದು ದೊಡ್ಡ ನಿರ್ದೇಶಕರ ಕತೆ ಮಾಡಲಿ ಅಥವಾ ಯಾವ್ದಾನ ಒಂದು ಒಳ್ಳೆ ಸಿನಿಮಾ ಚೆನ್ನಾಗಿದ್ರೆ ಅದನ್ನು ರೀಮೇಕ್, ಅದನ್ನು ಎಳೆ ಎತ್ಕೊಳೋದು ಈ ರೀತಿ ಮಾಡ್ತಾರೆ, ಅಥವಾ ದೊಡ್ಡ ದೊಡ್ಡ ನಿರ್ದೇಶಕರ ಹತ್ರನೇ ಮಾಡ್ಸೋಕೆ ನೋಡ್ತಾರೆ ಅಥವಾ ದೊಡ್ಡ ಕತೆಗಾರರ ಹತ್ರ. ಇಲ್ಲಿ ಯಾವುದೋ ಒಂದು ಸಾಮಾನ್ಯವಾದಂಥ ಒಂದು ಎಲ್ಲೋ ನಡೆದಿರುವಂಥ ಕಥೆನ ಯಾರೋ ಕಳಿಸಿದಾಗ ಅದನ್ನು ಆಯ್ಕೆ ಮಾಡಿಕೊಂಡು ತನ್ನ ಮಗನ ಭವಿಷ್ಯ ದೃಷ್ಟಿಯಿಂದ ಧೈರ್ಯ ಮಾಡಿ ಮಾಡಿದಾರಲ್ಲ, ಅದು ಗ್ರೇಟ್. ಹಾಗೇನೆ ಮತ್ತೊಂದು ಈ ಸಿನಿಮಾದ ವಿಶೇಷತೆ, ಸಾಮಾನ್ಯವಾಗಿ ಇವತ್ತು 9-10 ಸಿನಿಮಾಗಳು ಬರುತ್ತೆ, ಏನು ಕಲೆಕ್ಷನ್ ಬರುತ್ತೆ ಗೊತ್ತಿಲ್ಲ. ಅಂಥದ್ರಲ್ಲಿ ಒಂದು ದೊಡ್ಡ ಅಮೌಂಟನ್ನು ಸಿನಿಮಾಗೆ ಡೈರೆಕ್ಟ್ OTTಗೆ ರಿಲೀಸ್ ಮಾಡೋದಕ್ಕೆ ಬಂದ್ರೂ ಸಹ ಅದು ನಾನು ಬೇಡ, ಈ ಸಿನಿಮಾ ಮೇಲಿರೋ ಕತೆ ಮತ್ತು ಸಿನಿಮಾ ಮೇಲೆ ನಂಬಿಕೆಗೆ ನಾನು ಇದನ್ನು ಡೈರೆಕ್ಟಾಗಿ ಥಿಯೇಟ್ರಲ್ಲೇ ರಿಲೀಸ್ ಮಾಡ್ತೀನಿ ಅಂದರು. ಸೊ ಅದು ಮಂಜಣ್ಣ ಅವರ ತಾಕತ್ತು, ಸಿನಿಮಾ ಮೇಲಿರುವಂಥ ಪ್ರೀತಿ, ಈ ಎಲ್ಲದರ ದೃಷ್ಟಿಯಿಂದ. ಮತ್ತು ಶ್ರೇಯಸ್ ಒಬ್ಬ ದೊಡ್ಡ ನಿರ್ಮಾಪಕ, ಇವತ್ತು ಸಿನಿಮಾ ಮಾಡಿರೋ ನಿರ್ಮಾಪಕ, ಸಾಕಷ್ಟು ಹೀರೋಗಳನ್ನ ಬೆಳೀತಾ ನೋಡ್ತಾ ಬಂದಿದ್ರು ಸಹ ಯಾವುದೇ ಒಂದು ಹ್ಯಾಂಗ್ ಓವರ್ ಇಲ್ಲದೆ ಸಿನಿಮಾಗೆ ಹೊಸ ಬಂದ್ರೆ ಹುಡುಗನ್ ಥರ ಎಲ್ಲಾನು ರೆಡಿಯಾಗಿ ಆ ಪ್ರೀತಿ, ಆ ಸಿನಿಮಾ ಮೇಲಿರುವಂತಹ ಒಂದು ಶ್ರದ್ಧೆಯಿಂದ ತುಂಬ ಚೆನ್ನಾಗಿ ಸಿನಿಮಾ ಮಾಡಿದ್ದಾರೆ. ಅವ್ರನ್ನ ಪರ್ಸ್ನಲ್ ಆಗಿ ಹೇಗಿರ್ತಾರೋ ಅದೊಂದು ಬೇರೆ ಇದು ಸಿನಿಮಾ ಮೇಲಿರೋ ಪ್ರೀತಿಗೆ ಖಂಡಿತ ಈ ಸಿನಿಮಾ ತುಂಬ ಚೆನ್ನಾಗಾಗಬೇಕು, ಎಲ್ಲ ಒಳ್ಳೇದಾಗಲಿ.
ಧನ್ಯವಾದಗಳು. Priya ವಾರಿಯರ್ ಅವರು.
ಒಳ್ಳೆ ಕತೆ ಕೊಟ್ಟಿದ್ರ. 21ನೇ ತಾರೀಕು ಪಿಕ್ಚರ್ ನೋಡಿದಾಗ ನಿಮಗೆ ಖುಷಿ ಆಯ್ತದೆ, ನಮ್ಮೂರ ಕತೆ ನಮ್ಮ ಕತೆ ಹೆಂಗಿದೆ ಅಂತ. ಉತ್ತರ ಕರ್ನಾಟಕದ ಕಡೆ ಯಾವ ಊರಮ್ಮ? ಬೆಳಗಾವಿ ಜಿಲ್ಲೆ ಅಥಣಿಯಿಂದ ಬಂದಿದ್ದೆ ಪಾಪ ಇವತ್ತು. Thank you. ಕೂತ್ಕೊಳ್ಳಿ ದಯವಿಟ್ಟು. ಈ ಸಿನಿಮಾನ ನಮ್ಮ ನಿರ್ದೇಶಕರಿಗೆ ನಾನು ಫಸ್ಟ್ thanks ಹೇಳಬೇಕು. ಅಚ್ಚುಕಟ್ಟಾಗಿ ಸಿನಿಮಾನ ಎಷ್ಟು ಅದ್ಭುತ ಆಗ್ತದೆ, ಗ್ರೇಟ್, ತುಂಬ ಚೆನ್ನಾಗಿ ಮಾಡಿಕೊಟ್ಟಾರೆ. ತುಂಬ thank you sir. V K Prakash is very good director. ತುಂಬ ಖುಷಿ ಆಯಿತು. ಅಂದರೆ ನನ್ನಿಂದ ಸ್ವಲ್ಪ ತಡ ಆಗಿದೆ, ಕ್ಷಮೆ ಯಾಚಿಸ್ತೀನಿ. ನಮ್ಮ Priya warrior Prakash ಅವರು ಅದ್ಭುತವಾಗಿದೆ. ಈ ಚಿತ್ರತಂಡಕ್ಕೆ ನಾನೇನು ತಾರಾಗಣ ಆಯ್ಕೆ ಮಾಡಿದ್ದೀನಿ ಅದು 100ಕ್ಕೆ 100 ಮಾರ್ಕ್ಸ್ ಕೊಡ್ತೀನಿ, ಒಬ್ಬರಿಗೂ ಕಮ್ಮಿ ಕೊಡಲ್ಲ. ಯಾಕಂದರೆ ಅಷ್ಟು ಚೆನ್ನಾಗಿ ಆಯ್ಕೆ ಮಾಡಿದ್ದೀನಿ. ಮಾಮೂಲು ವಿಲನ್ ಗುಂಡ ಎಲ್ಲ ಮಾಮೂಲು ಹಾಕೋದು ಬೇಡ ಅಂತ ಹೊಸಬರನ್ನೆಲ್ಲ ಥರ ಬೇರೆ ಥರ ತಂದಿದ್ದೀನಿ. ಕತೆಗೆ ತಕ್ಕನಂತಿದೆ, ಒಳ್ಳೆ ಸಿನಿಮಾ ಮಾಡಿದ್ದೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇದು 21ನೇ ತಾರೀಕು ಏನು ಇಷ್ಟು ದಿನ ನಂಗೆ ಸಪೋರ್ಟ್ ಮಾಡ್ಬೋದ್ರೆ ಇದೇ ರೀತಿ ಸಪೋರ್ಟ್ ಮಾಡಿ, ಸಿನಿಮಾ ಚೆನ್ನಾಗಿ ಹೋಗುತ್ತೆ, ನಿಮ್ಮೆಲ್ಲರ ಆಶೀರ್ವಾದ ಇರಲಿ ಅಂತ ಹೇಳ್ಕೊತೀನಿ. ನಮ್ಮ ತರುಣ್ ನಿರ್ಮಾಪಕರು ಮಾತಾಡ್ತಾರೆ.
ಎಲ್ಲರಿಗೂ ನಮಸ್ಕಾರ.
Language. So I will promise 25th day I will try to speak at least one or two lines. But I'm very scared of speaking other language. Even my language also I'm very <laughs> scared. Now the whole thing was a very beautiful experience making the film, especially with a seasoned producer like Manju.
And I really enjoyed working with him, and I'm seeing him promoting the film, which I thought all the new generation producers should learn from that, because how you promote a film, how you project a film, it's so important. So, and I think he knows that very well, and he's doing marvelously that job. I'm coming fifth time or sixth time <laughs> for a promotion itself. So that's what I'm saying. So he's perfectly superb. And then this film is about a beautiful love story. But what I like about this film is it's a love story with intensity of family. Everywhere it is rebellism, everywhere it is moving on. Here it is completely they are waiting for the approval of the parents. So it's a very strong love story with family bonding. So I feel the target audience, if we say in advertising language, it should be more like a, what should I say, family and also youngsters to watch the love story. And Shreyas and Priya and Achyut Rao and Suchindra Prasad and all of them, I got an opportunity to work with a lot of beautiful actors, superb actors. So my job was very easy. So everybody please come watch this film and support us, this film to be a successful film. Thank you.